ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಪಂಚಮ ಸ್ಕಂದದಲ್ಲಿ ಜಡಭರತ ಹಾಗೂ ರಹೂಗಣ ರಾಜರ ಭೇಟಿ ಎಂಬ 10ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮಹರ್ಷಿಗಳು ಪರೀಕ್ಷಿದ್ರಾಜನಿಗೆ ಜಡಭರತನ ಉಪಾಖ್ಯಾನವನ್ನು ಮುಂದುವರಿಸುತ್ತಾ ಹೀಗೆನ್ನುತ್ತಾರೆ. ಅಥ ಸಿಂಧು ಸೌವೀರಪತೆ ರಹೂಗಣಸ್ಯ ವ್ರಜತ ಇಕ್ಷುಮತ್ಯಾಸ್ಥಟೆ ತತ್ಕುಲಪತಿನ ಶಿಬಿಕಾ ವಾಹಪುರುಷಾನ್ವೇಷಣ ಸಮಯೇ ದೈವೇನೋಪಸಾದಿತ ಸದ್ವಿಜವರ ಉಪಲಬ್ಧ ಏಷ ಪೀವಾಯುವ ಸಂಹನನಾಗ್ನೋ ಗೋಗೋಖರ ವದ್ಧುರಂ ಓಢುಮಲಮಿತಿ ಪೂರ್ವವಿಷ್ಟಿಗೃಹೀತೈಃ ಸಹ ಗೃಹೀತಃ ಪ್ರಸಭ ಮತದರ್ಹ ಉವಾಹ ಶಿಬಿಕಾಂ ಸ ಮಹಾನುಭಾವಃ. ಮಹಾರಾಜನೇ ಕೇಳು, ಒಂದು ಸಲ ಸಿಂಧು ಸೌವೀರ ದೇಶಗಳ ಒಡೆಯನಾಗಿದ್ದ ರಹೂಗಣ ಮಹಾರಾಜನು ಪಲ್ಲಕ್ಕಿಯನ್ನೇರಿ ಹೋಗುತ್ತಿದ್ದಾಗ ದಾರಿಯಲ್ಲಿ ಇಕ್ಷುಮತಿ ನದಿಯ ತೀರದಲ್ಲಿ ಪಲ್ಲಕ್ಕಿ ಹೊರುವ ಬೋಯಿಗಳ ನಾಯಕನಿಗೆ ಒಬ್ಬ ಬೋಯಿಯ ಅವಶ್ಯಕತೆಯು ಒದಗಿತು. ಅದಕ್ಕಾಗಿ ಬೋಯಿಗಳನ್ನು ಹುಡುಕುತ್ತಿರುವಾಗ ದೈವವಶದಿಂದ ಆತನಿಗೆ ಬ್ರಾಹ್ಮಣ ಶ್ರೇಷ್ಠನಾದ ಆ ಜಡಭರತನು ಸಿಕ್ಕಿದನು. ಈ ಮನುಷ್ಯನು ದಷ್ಟಪುಷ್ಟನಾಗಿ ದೃಢಕಾಯನಾಗಿದ್ದಾನೆ, ತರುಣನಾಗಿದ್ದಾನೆ, ಇವನ ಅಂಗಾಂಗಗಳು ಗಟ್ಟಿಮುಟ್ಟಾಗಿವೆ. ಆದ್ದರಿಂದ ಈತನು ಎತ್ತು ಕತ್ತೆಗಳಂತೆ ಭಾರವನ್ನು ಚೆನ್ನಾಗಿ ಹೊರಬಲ್ಲನು ಎಂದು ಯೋಚಿಸಿ ಆತನು ಬಿಟ್ಟಿ ಕೆಲಸಕ್ಕೆ ಸಿಕ್ಕಿಕೊಂಡಿದ್ದ ಇತರ ಬೋಯಿಗಳ ಜೊತೆಗೆ ಭರತನನ್ನು ಬಲಾತ್ಕಾರವಾಗಿ ಹಿಡಿದುಕೊಂಡು ಆತನ ಮೇಲೆ ಪಲ್ಲಕ್ಕಿಯನ್ನು ಹೊರಿಸಿಬಿಟ್ಟನು. ಮಹಾತ್ಮನಾದ ಭರತನು ಯಾವ ರೀತಿಯಲ್ಲಿಯೂ ಇಂತಹ ಕೆಲಸಕ್ಕೆ ಯೋಗ್ಯನಾಗಿರಲಿಲ್ಲ. ಆದರೂ ಆತನು ಏನೂ ಮರುಮಾತನ್ನಾಡದೆ ಸುಮ್ಮನೆ ಪಲ್ಲಕ್ಕಿಯನ್ನು ಹೊತ್ತು ನಡೆದನು. ಬ್ರಾಹ್ಮಣ ಶ್ರೇಷ್ಠನು ಇತರ ಬೋಯಿಗಳೊಡನೆ ಹೊಂದಿಕೆಯಾಗುವಂತೆ ಸರಿಯಾಗಿ ಹೆಜ್ಜೆಗಳನ್ನು ಇಡುತ್ತಿರಲಿಲ್ಲ. ತನ್ನ ಕಾಲುಗಳ ಕೆಳಗೆ ಸಿಕ್ಕಿ ಹಾಕಿಕೊಂಡು ಯಾವುದೇ ಪ್ರಾಣಿಯು ಹಿಂಸೆಗೊಳಗಾಗದಿರಲೆಂದು ಆ ಮಹಾತ್ಮನು ಮುಂದು ಮುಂದಕ್ಕೆ ಒಂದು ಬಾಣದಷ್ಟು ದೂರ ನೆಲವನ್ನು ನೋಡಿಕೊಂಡು ಅಡಿಯಿಡುತ್ತಿದ್ದನು. ಹೀಗೆ ಬೋಯಿಗಳ ನಡಿಗೆಯಲ್ಲಿ ಸಮತೆಯು ಬರದೆ ಅಡ್ಡಾದಿಡ್ಡಿಯಾದದ್ದರಿಂದ ಪಲ್ಲಕ್ಕಿಯು ಹೇಗೋ ಹೇಗೋ ಅಲ್ಲಾಡತೊಡಗಿ ಒಳಗಿದ್ದ ರಾಜನಿಗೆ ತೊಂದರೆಯಾಗಲು ಆತನು ಆ ಪಲ್ಲಕ್ಕಿ ಹೊರುವವರನ್ನು ಓಢಾರಹ ಸದ್ವತಿಕ್ರಮತ ಕಿಮಿತಿ ವಿಷಮ ಮುಖ್ಯತೆ ಯಾನಂ. ಎಲೈ ಬೋಯಿಗಳೇ, ಸರಿಯಾಗಿ ನಡೆಯಿರಿ, ಏಕೆ ಪಲ್ಲಕ್ಕಿಯನ್ನು ಮೇಲಕ್ಕೂ ಕೆಳಕ್ಕೂ ಮಾಡುತ್ತಾ ಹೆಜ್ಜೆ ಹಾಕುತ್ತಿದ್ದೀರಿ ಎಂದು ಆಕ್ಷೇಪಿಸಿದನು. ರಾಜನ ಆ ಆಕ್ಷೇಪ ವಾಕ್ಯವನ್ನು ಕೇಳಿ ತಮಗೆ ಶಿಕ್ಷೆಯಾದೀತೆಂದು ಹೆದರಿ ಬೋಯಿಗಳು, ಮಹಾಪ್ರಭುಗಳೇ, ನಾವೇನೂ ಮೈಮರೆತಿಲ್ಲ, ನಾವು ತಮ್ಮ ನಿಯಮ ಮರ್ಯಾದೆಗಳಿಗೆ ಅನುಗುಣವಾಗಿ ಸರಿಯಾಗಿಯೇ ಪಲ್ಲಕ್ಕಿಯನ್ನು ಸಾಗಿಸುತ್ತಿದ್ದೇವೆ. ಆದರೆ ಈ ಹೊಸ ಬೋಯಿಯು ಈಗ ತಾನೇ ಪಲ್ಲಕ್ಕಿಯನ್ನು ಹೊರಲು ನೇಮಿಸಲ್ಪಟ್ಟಿದ್ದರೂ ಬೇಗ ಬೇಗನೆ ನಡೆಯುತ್ತಿಲ್ಲ. ನಾವು ಈತನೊಡನೆ ಪಲ್ಲಕ್ಕಿಯನ್ನು ಹೊರಲಾರೆವೋ ಎಂದು ಆತನಲ್ಲಿ ವಿಜ್ಞಾಪಿಸಿದರು. ಬೋಯಿಗಳ ಆ ದೀನವಾದ ಮಾತುಗಳನ್ನು ಕೇಳಿ ರಹೂಗಣ ರಾಜನು ಹೀಗೆ ಯೋಚನೆ ಮಾಡಿದನು.
ಸಂಸರ್ಗದಿಂದ ಉಂಟಾಗುವ ಮೋಹವು ಒಬ್ಬನಲ್ಲಿ ಇದ್ದರೂ ಆತನೊಡನೆ ಸಂಬಂಧವನ್ನು ಇಟ್ಟುಕೊಂಡಿರುವ ಎಲ್ಲ ಮನುಷ್ಯರಿಗೂ ಹರಡುವುದು. ಆದುದರಿಂದ ಇದಕ್ಕೆ ಪ್ರತೀಕಾರವನ್ನು ಮಾಡದೇ ಇದ್ದರೆ ಎಲ್ಲ ಬೋಯಿಗಳ ನಡೆಯು ಕೆಟ್ಟು ಹೋಗುವುದು. ಈ ರೀತಿಯಲ್ಲಿ ಯೋಚಿಸಿದ ರಾಜನಿಗೆ ಸ್ವಲ್ಪ ಕೋಪವೂ ಉಂಟಾಯಿತು. ಆ ರಹೂಗಣ ರಾಜನು ಮಹಾಪುರುಷರ ಸೇವೆ ಮಾಡಿದ್ದವನು. ಆದರೂ ಕ್ಷತ್ರಿಯ ಸ್ವಭಾವಕ್ಕೆ ವಶವಾದ ಆತನ ಬುದ್ಧಿಯನ್ನು ಬಲಾತ್ಕಾರವಾಗಿ ರಜೋಗುಣವು ಆಕ್ರಮಿಸಿಕೊಂಡಿತು. ಆಗ ಆತನು ಬೂದಿಯಿಂದ ಮುಚ್ಚಲ್ಪಟ್ಟಿದ್ದ ಬೆಂಕಿಯಂತೆ ಬ್ರಹ್ಮತೇಜಸ್ಸು ಪ್ರಕಟವಾಗದೆ ಮರೆಗೊಂಡಿದ್ದ ಆ ಬ್ರಾಹ್ಮಣ ಶ್ರೇಷ್ಠರನ್ನು ಕುರಿತು, ಅಯ್ಯೋ ಪಾಪ, ನಿನಗೆ ತುಂಬಾ ಆಯಾಸವಾಗಿರಬೇಕು. ಯಾರ ಸಹಾಯವೂ ಇಲ್ಲದೆ ಬಹುದೂರ ಬಹುಕಾಲದವರೆಗೆ ನೀನೊಬ್ಬನೇ ಪಲ್ಲಕ್ಕಿಯನ್ನು ಹೊತ್ತು ಬಂದಿರುವೆ. ನಿನ್ನ ದೇಹವು ಅಷ್ಟೇನೂ ದಪ್ಪವಾಗಿಲ್ಲ, ಅಂಗಗಳು ದೃಢವಾಗಿಲ್ಲ, ಜೊತೆಗೆ ಮುಪ್ಪು ನಿನ್ನನ್ನು ಆಕ್ರಮಿಸಿ ಅದುಮಿ ಹಾಕಿದೆಯಲ್ಲವೇ ಎಂದು ವ್ಯಂಗ್ಯವಾಗಿ ನುಡಿದನು. ಹೀಗೆ ಬಹಳಷ್ಟು ಕಟಕಿಯನ್ನು ರಾಜನು ನುಡಿದರೂ ಭರತ ಮಹಾಮುನಿಯು ಹಿಂದಿನಂತೆಯೇ ಸುಮ್ಮನೆ ಪಲ್ಲಕ್ಕಿಯನ್ನು ಹೊತ್ತು ನಡೆಯುತ್ತಿದ್ದನು. ರಾಜನ ಮಾತುಗಳನ್ನು ಆತನು ಸ್ವಲ್ಪವೂ ಕೆಟ್ಟುದಾಗಿ ಭಾವಿಸಲಿಲ್ಲ. ಏಕೆಂದರೆ ಪಂಚಭೂತಗಳು, ಇಂದ್ರಿಯಗಳು ಮತ್ತು ಅಂತಃಕರಣಗಳ ಸಮುದಾಯವಾದ ಈ ತನ್ನ ಕೊನೆಯ ಶರೀರವು ಅವಿದ್ಯೆಯ ಕಾರ್ಯವೇ ಆಗಿದೆ ಎಂದು ಆತನು ಅರಿತಿದ್ದನು. ಬಗೆ ಬಗೆಯ ಅಂಗಗಳಿಂದ ಕೂಡಿರುವಂತೆ ಕಾಣಿಸುತ್ತಿದ್ದರೂ ಅದು ವಸ್ತುವೇ ಅಲ್ಲವೆಂದು ತಿಳಿದುಕೊಂಡಿದ್ದ ಆತನು ಅದರಲ್ಲಿ ನಾನು ನನ್ನದು ಎಂಬ ಸುಳ್ಳು ಭಾವನೆಯನ್ನು ಸಂಪೂರ್ಣವಾಗಿ ನೀಗಿ ಬ್ರಹ್ಮಭೂತನೇ ಆಗಿಬಿಟ್ಟಿದ್ದನು. ತಾನು ಅಷ್ಟು ಹೇಳಿದರೂ ಪಲ್ಲಕ್ಕಿಯು ಸರಿಯಾಗಿ ಹೋಗದೇ ಇರುವುದನ್ನು ಕಂಡು ರಾಜನು ಕ್ರೋಧದಿಂದ ಕೆಂಡವನ್ನು ಕಾರುತ್ತಾ ಆ ಭರತ ಮುನಿಯನ್ನು, ಎಲವೋ ಇದೇನಿದು, ನೀನು ಜೀವಂತನಾಗಿದ್ದರೂ ಸತ್ತಿರುವೆಯ? ನನ್ನನ್ನು ತಿರಸ್ಕರಿಸಿ ನನ್ನ ಆಜ್ಞೆಯನ್ನು ಉಲ್ಲಂಘಿಸಿದ್ದೀಯೇ? ದಂಡಪಾಣಿಯಾದ ಯಮಧರ್ಮರಾಜನು ಜನರಿಗೆ ಅಪರಾಧಕ್ಕಾಗಿ ಶಿಕ್ಷೆಯನ್ನು ಕೊಡುವಂತೆ ಪೊಗರಿನಿಂದ ಸೊಕ್ಕಿರುವ ನಿನಗೆ ನಾನು ಇದು ತಕ್ಕ ಚಿಕಿತ್ಸೆಯನ್ನು ಮಾಡುತ್ತೇನೆ, ಆಗ ನಿನಗೆ ಬುದ್ಧಿಯು ಸರಿ ಹೋಗುವುದು ಎಂದು ಗದರಿಸಿದನು. ಹೀಗೆ ತಾನು ರಾಜನೆಂಬ ದುರಭಿಮಾನದಿಂದ ಕೂಡಿ ರಹುಗಣನು ಮನಬಂದಂತೆ ಮಾತುಗಳನ್ನಾಡಿದನು. ತನ್ನನ್ನು ಮಹಾಪಂಡಿತನೆಂದು ಭಾವಿಸಿಕೊಂಡು ರಜೋಗುಣ ತಮೋಗುಣಗಳಿಂದ ಕೂಡಿದ ಅಹಂಕಾರಕ್ಕೆ ವಶನಾಗಿ ಶ್ರೀ ಭಗವಂತನ ಅನನ್ಯವಾದ ಪ್ರೇಮಕ್ಕೆ ಪಾತ್ರನಾಗಿದ್ದ ಭಕ್ತಶ್ರೇಷ್ಠನಾದ ಭರತ ಮಹಾಮುನಿಯನ್ನು ತಿರಸ್ಕಾರ ಮಾಡಿದನು. ಯೋಗೇಶ್ವರರ ನಡೆಯು ಹೇಗಿರುತ್ತದೆ ಎಂಬುದರ ಪರಿಚಯವೇ ಆತನಿಗೆ ಸ್ವಲ್ಪವೂ ಇರಲಿಲ್ಲ. ಆತನ ಆ ಅಪಕ್ವವಾದ ಬುದ್ಧಿಯನ್ನು ನೋಡಿ ಸಮಸ್ತ ಪ್ರಾಣಿಗಳಲ್ಲಿಯೂ ಸೌಹಾರ್ದ ತುಂಬಿದ ಆತ್ಮವುಳ್ಳವನಾಗಿ ಬ್ರಹ್ಮದಲ್ಲಿ ನೆಲೆಗೊಂಡಿದ್ದ ಆ ಬ್ರಾಹ್ಮಣೋತ್ತಮನು ನಸುನಕ್ಕು ಯಾವ ಬಗೆಯ ಅಭಿಮಾನವೂ ಇಲ್ಲದೆ ಆ ರಾಜನಿಗೆ ಹೀಗೆಂದನು. ತ್ವಯೋದಿತಂ ವ್ಯಕ್ತಮ ವಿಪ್ರಲಬ್ಧಂ ಭರ್ತುಸ್ಸಮೇ ಸ್ಯಾಧ್ಯದಿ ವೀರಭಾರಃ ಗಂತರ್ಯುಧಿ ಸ್ಯಾಧಧಿಗಮ್ಯ ಮಧ್ವಾ ಪೀವೇಶಿ ರಾಶೌ ನವಿದಾಂ ಪ್ರವಾದಃ. ಎಲೈ ವೀರನೇ, ನೀನು ಹೇಳಿದ್ದು ಸ್ಪಷ್ಟವಾಗಿದೆ, ಅದರಲ್ಲಿ ಮೋಸವೇನೂ ಇಲ್ಲ. ಆದರೆ ಅಯ್ಯೋ ಪಾಪ, ನಿನಗೆ ಹೊರೆಯನ್ನು ಹೊತ್ತು ತುಂಬಾ ಭಾರವಾಗಿದೆ ಎಂದು ನನ್ನನ್ನು ಕುರಿತು ನೀನು ಹೇಳಿದ್ದು ಸರಿಯಲ್ಲ. ಏಕೆಂದರೆ ನಾನು ಯಾವ ಹೊರೆಯನ್ನು ಹೊತ್ತಿಲ್ಲ. ಹೊರೆಯನ್ನು ಹೊತ್ತವನಿಗೆ ತಾನೇ ಭಾರವಾಗುವುದು. ಮಾರ್ಗದಲ್ಲಿ ತುಂಬಾ ದೂರ ನಡೆದು ದಣಿವಾಗಿದೆ ಎಂದು ನನ್ನ ಬಗೆಗೆ ಹೇಳಿದ್ದು ಸರಿಯಲ್ಲ. ಏಕೆಂದರೆ ನಾನು ತಲುಪಬೇಕಾದ ವಸ್ತುವು ಯಾವುದೂ ಇಲ್ಲ. ಯಾವುದಾದರೂ ವಸ್ತುವನ್ನು ತಲುಪಲು ಹೋಗುವವನಿಗೆ ತಾನೇ ಮಾರ್ಗವು ಬೇಕಾಗಿರುವುದು. ನೀನು ದಪ್ಪನಾಗಿಲ್ಲ, ಕೃಶನಾಗಿದ್ದೀಯೇ ಪಾಪ ಎಂದು ನನ್ನನ್ನು ಕುರಿತು ಹೇಳಿದ್ದು ಸರಿ ಹೊಂದುವುದಿಲ್ಲ. ಏಕೆಂದರೆ ಈ ಹೊರೆಯ ಭಾರ, ನಡಿಗೆಯ ಮಾರ್ಗ, ದಪ್ಪನಾಗಿರುವಿಕೆ ಮುಂತಾದವುಗಳೆಲ್ಲ ಶರೀರಕ್ಕೆ ಮಾತ್ರವೇ ಅನ್ವಯಿಸುತ್ತವೆ, ಆತ್ಮನಿಗೆ ಅವು ಹೊಂದುವುದಿಲ್ಲ. ಆದುದರಿಂದ ಜ್ಞಾನಿಗಳು ಆತ್ಮನನ್ನು ಕುರಿತು ತಿಳಿಸುವಾಗ ಆ ವರ್ಣನೆಯನ್ನು ಮಾಡುವುದಿಲ್ಲ. ಸ್ಥೌಲ್ಯಂ ಕಾರ್ಶ್ಯಂ ವ್ಯಾಧಯ ಆಧಯಶ್ಚ ಕ್ಷುತ್ತಡ್ಭಯಂ ಕ್ಷುತ್ತಡ್ಭಯಂ ಕ್ಷುತೃಡ್ಭಯಂ ಕಲಿರಿಚ್ಛಾ ಜರಾಚ ನಿದ್ರಾ ರತಿರ್ಮನ್ಯುರಹಂ ಮದಶುಚೋ ದೇಹೇನ ಜಾತಸ್ಯ ಹಿಮೇನ ಸಂತಿ. ದಪ್ಪನಾಗಿರುವಿಕೆ, ತೆಳ್ಳಗಿರುವಿಕೆ, ದೈಹಿಕ ಮಾನಸಿಕ ರೋಗಗಳು, ಹಸಿವು ಬಾಯಾರಿಕೆಗಳು, ಭಯ, ಧೈರ್ಯ, ಇಚ್ಛೆ, ಮುಪ್ಪು, ನಿದ್ರೆ, ಸ್ತ್ರೀ ಪುರುಷ ರತಿ, ಕ್ರೋಧ, ದೈನ್ಯ, ಅಹಂಕಾರ, ಮದ ಮತ್ತು ದುಃಖಗಳು ಈ ಎಲ್ಲವೂ ದೇಹಾಭಿಮಾನ ಸಹಿತವಾಗಿ ಹುಟ್ಟಿದವನಿಗೆ ಮಾತ್ರವೇ ಇರುವವು. ಲೇಷ ಮಾತ್ರವೂ ದೇಹಾಭಿಮಾನವಿಲ್ಲದೆ ಇರುವ ನನ್ನನ್ನು ಕುರಿತು ನೀನು ಸ್ಥೂಲನಾಗಿದ್ದೀಯೇ, ಕೃಶನಾಗಿಲ್ಲ ಎಂದು ಮೊದಲಾಗಿ ಏಕೆ ವಕ್ರೋಕ್ತಿಯನ್ನು ಹೇಳಿದೆ? ಜೀವನ್ಮೃತತ್ವಂ ನಿಯಮೇನ ರಾಜಾನ್ಯದ್ಯನ್ಯವದ್ಯದ್ವಿತ್ಕೃತಸ್ಯ ದೃಷ್ಟಂ ಸ್ವಸ್ವಾಮ್ಯ ಭಾವೋ ಧ್ರುವ ಈಡ್ಯ ಯತ್ರಃ ತರ್ಹ್ಯುಚ್ಯತೆ ಅಚ್ಯುತೇಸೌ ವಿಧಿಕೃತ್ಯ ಯೋಗಃ. ಬದುಕಿದ್ದರೂ ಸತ್ತವನೂ ಎಂದು ನನ್ನ ವಿಷಯವಾಗಿ ನೀನು ನಿಂದೆಯನ್ನು ನುಡಿದೆ. ಆದರೆ ಎಲೈ ರಾಜೇಂದ್ರನೇ, ಈ ಬದುಕುವುದು ಮತ್ತು ಸಾಯುವುದು ನನಗೊಬ್ಬನಿಗೆ ಅನ್ವಯಿಸುವ ವಿಷಯವಲ್ಲ. ವಿಕಾರ ಹೊಂದುವ ಎಲ್ಲ ಪದಾರ್ಥಗಳು ಬದುಕು ಸಾವುಗಳನ್ನು ಹೊಂದಿವೆ. ಏಕೆಂದರೆ ಅವೆಲ್ಲಕ್ಕೂ ಆದಿ ಅಂತ್ಯಗಳುಂಟು. ಎಲೈ ಯಶಸ್ವಿಯೇ, ನೀನು ನನ್ನ ಸ್ವಾಮಿಯಾಗಿ ನಾನು ನಿನ್ನ ಸೇವಕನಾಗಿರುವುದರಿಂದ ನಾನು ನಿನ್ನ ಸೇವೆ ಮಾಡುವುದು ಕರ್ತವ್ಯ ಎಂದು ನೀನು ಭಾವಿಸಿ ಹೇಳಿದ್ದು ಸರಿಯಲ್ಲ. ಏಕೆಂದರೆ ಈ ಸ್ವಾಮಿ ಸೇವಕ ಭಾವವು ಸ್ಥಿರವಾಗಿದ್ದರೆ ನೀನು ಹೇಳಿದ್ದು ಸರಿಯಾಗುತ್ತಿತ್ತು. ಆದರೆ ಈ ಸ್ವಾಮಿ ಸೇವಕ ಭಾವವೇ ಸ್ಥಿರವಲ್ಲ. ಈಗ ಸ್ವಾಮಿಯಾಗಿರುವವನು ಇನ್ನೊಮ್ಮೆ ಸೇವಕನಾಗಬಹುದು. ವಿಶೇಷ ಬುದ್ಧೇರ್ ವಿವರಂ ಮನಾಶ್ಚ ಪಶ್ಯಾಮ ಯನ್ನ ವ್ಯವಹಾರತೋನ್ಯತ್ ಕ ಈಶ್ವರಸ್ತತ್ರ ಕಿಮೀಷಿತವ್ಯಂ ತಥಾಪಿ ರಾಜನ್ ಕರವಾಮ ಕಿಂತೆ. ಆದರೂ ಈಗ ನೀನು ನನಗೆ ಅರಸನಾಗಿ ನಾನು ನಿನ್ನ ಪ್ರಜೆಯಾಗಿರುವುದರಿಂದ ನಾನು ನಿನ್ನ ಸೇವೆಯನ್ನು ಮಾಡಬೇಕೆಂದು ನೀನು ವಾದಿಸುವುದು ವಾಸ್ತವವಾಗಿ ಸರಿಯಲ್ಲ. ಏಕೆಂದರೆ ಈ ರಾಜ ಮತ್ತು ಪ್ರಜೆ ಎಂಬ ಬುದ್ಧಿಗೆ ವ್ಯವಹಾರವು ಮಾತ್ರವೇ ಕಾರಣ. ಅದನ್ನು ಬಿಟ್ಟು ಬೇರಾವ ಕಾರಣವೂ ಸ್ವಲ್ಪವೂ ಇಲ್ಲ. ಪರಮಾರ್ಥ ದೃಷ್ಟಿಯಿಂದ ಸೇವಕನಾರು ರಾಜನಾರು. ಆದರೂ ನಿನಗೆ ರಾಜತ್ವದ ಅಭಿಮಾನವಿದ್ದರೆ ಹೇಳು, ನಾನು ನಿನಗೆ ಏನು ಸೇವೆ ಮಾಡಲಿ? ಉನ್ಮತ್ತ ಮತ್ತ ಜಡವತ್ಸ್ವ ಸಂಸ್ಥಾ ಗತಸ್ಯ ಮೇ ವೀರ ಚಿಕಿತ್ಸಿತೇನ ಅರ್ಥಃ ಕಿಯಾನ್ ಭವತಾ ಶಿಕ್ಷಿತೇನ ಸ್ತಬ್ಧ ಪ್ರಮತ್ತಸ್ಯ ಚ ಪಿಷ್ಟಶಿಪೇಶಃ. ಹುಚ್ಚಿನ ಅಮಲಿನಲ್ಲಿರುವ ನಿನಗೆ ತಕ್ಕ ಚಿಕಿತ್ಸೆ ಮಾಡಿ ಸರಿಪಡಿಸುವೆನು ಎಂದು ನೀನು ನನಗೆ ನುಡಿದೆಯಷ್ಟೇ. ನಿನ್ನ ಶಿಕ್ಷೆ ಚಿಕಿತ್ಸೆಗಳಿಂದ ನನಗೆ ಯಾವ ಪ್ರಯೋಜನವೂ ಇಲ್ಲ. ಏಕೆಂದರೆ ಬ್ರಹ್ಮಭಾವವನ್ನು ಪಡೆದು ವಿವೇಕಿಯಾಗಿರುವ ನಾನು ಹುಚ್ಚನಂತೆಯೋ ಜಡನಂತೆಯೋ ಲೋಕಕ್ಕೆ ಕಾಣಿಸಿಕೊಳ್ಳುತ್ತಿದ್ದೇನೆ. ಇಂತಹ ನನಗೆ ದಂಡನೆಯ ಚಿಕಿತ್ಸೆಯನ್ನು ಮಾಡುವುದರಿಂದ ನಿನಗೇನು ಲಾಭ? ಮೂರ್ಖನನ್ನು ಹುಚ್ಚನನ್ನು ಯಾವ ಚಿಕಿತ್ಸೆಯೂ ಯಾವ ದಂಡನೆಯೂ ಸರಿಪಡಿಸಲಾರದು. ನಾನು ನಿಜವಾಗಿಯೂ ಮೂರ್ಖನೋ ಹುಚ್ಚನೋ ಆಗಿದ್ದರೆ ಆಗಲೂ ನೀನು ಕೊಡುವ ಶಿಕ್ಷಣ ಚಿಕಿತ್ಸೆಯು ಹಿಟ್ಟನ್ನು ಮತ್ತೆ ಹಿಟ್ಟು ಮಾಡಿದಂತೆ ವ್ಯರ್ಥ ಪ್ರಯತ್ನವೇ ಆಗುವುದಲ್ಲವೇ? ಶ್ರೀ ಶುಕ ಮಹರ್ಷಿಗಳು ಹೇಳುತ್ತಾರೆ, ಎಲೈ ಪರೀಕ್ಷಿತನೇ ಕೇಳು, ಜಡಭರತ ಮಹಾಮುನಿಯು ರಾಜನಿಗೆ ಯಥಾರ್ಥವಾದ ತತ್ವವನ್ನು ಉಪದೇಶ ಮಾಡುತ್ತಾ ಇಷ್ಟು ಉತ್ತರ ಕೊಟ್ಟು ಮೌನವನ್ನು ತಾಳಿದನು. ದೇಹಾತ್ಮ ಬುದ್ಧಿಗೆ ಕಾರಣವಾದ ಅಜ್ಞಾನವನ್ನು ನೀಗಿದ್ದ ಮಹಾತ್ಮನು ಆ ಜಡಭರತ. ಆದ್ದರಿಂದ ಇಷ್ಟನ್ನು ಮಾತ್ರ ಹೇಳಿ ಆ ಜ್ಞಾನಿಶ್ರೇಷ್ಠನು ತನ್ನ ಪ್ರಾರಬ್ಧ ಕರ್ಮವನ್ನು ಕ್ರಯಗೊಳಿಸುವುದಕ್ಕಾಗಿ ಮತ್ತೆ ಹಿಂದಿನಂತೆಯೇ ಪಲ್ಲಕ್ಕಿಯನ್ನು ಹೆಗಲಿನ ಮೇಲೆ ಹೊರತೊಡಗಿದನು. ಸಿಂಧು ಸೌವೀರ ಪತಿಯಾದ ರಹೂಗಣ ರಾಜನು ಸತ್ಪುರುಷನೇ, ಉತ್ತಮವಾದ ಶ್ರದ್ಧೆಯನ್ನು ಹೊಂದಿದ್ದರಿಂದ ಆತನು ತತ್ವಜಿಜ್ಞಾಸೆಗೆ ಉತ್ತಮ ಅಧಿಕಾರಿಯೇ ಆಗಿದ್ದನು. ಅನೇಕ ಯೋಗಶಾಸ್ತ್ರಗಳಿಂದ ಸಮರ್ಥಿತವಾಗಿ ಹೃದಯದ ಅಜ್ಞಾನ ಗ್ರಂಥಿಯನ್ನು ಕತ್ತರಿಸುವ ಶಕ್ತಿಯನ್ನು ಹೊಂದಿದ್ದ ಆ ಬ್ರಾಹ್ಮಣೋತ್ತಮನ ವಚನವನ್ನು ಕೇಳಿ ಆ ರಾಜನು ಒಡನೆಯೇ ಪಲ್ಲಕ್ಕಿಯಿಂದ ಇಳಿದು ಬಂದನು. ರಾಜತ್ವದ ಮದವು ಪೂರ್ಣವಾಗಿ ಇಳಿದು ಹೋಗಿ ಆತನು ಭರತ ಮುನೀಂದ್ರನ ಅಡಿಗಳಲ್ಲಿ ಮುಡಿಯನ್ನಿಟ್ಟು ತನ್ನ ಅಪರಾಧಕ್ಕಾಗಿ ಆತನಲ್ಲಿ ಕ್ಷಮೆಯನ್ನು ಬೇಡುತ್ತಾ ಹೀಗೆಂದನು: ಎಲೈ ಮಹಾತ್ಮರೇ, ವೇಷಾಂತರದಲ್ಲಿ ಸಂಚರಿಸುತ್ತಿರುವ ತಾವು ಯಾರು? ಯಜ್ಞೋಪವೀತವನ್ನು ಧರಿಸಿರುವುದರಿಂದ ತಾವು ಬ್ರಾಹ್ಮಣರಿರಬೇಕು. ಆದರೆ ಬರೀ ಬ್ರಾಹ್ಮಣರಲ್ಲ, ಜ್ಞಾನಿ ಶ್ರೇಷ್ಠರಾದ ಯಾರೋ ಅವಧೂತರಿರಬೇಕು. ದತ್ತಾತ್ರೇಯರೇ ಮುಂತಾದ ಅವಧೂತರಲ್ಲಿ ತಾವು ಯಾರು? ಯಾರ ಪುತ್ರರು? ತಮ್ಮ ಜನ್ಮಸ್ಥಳ ಯಾವುದು? ಇಲ್ಲಿಗೆ ತಾವು ಹೇಗೆ ಪಾದಗಳನ್ನು ಬೆಳೆಯಿಸಿದಿರಿ? ತಮಗೆ ಮಂಗಳವನ್ನು ಉಂಟು ಮಾಡುವುದಕ್ಕಾಗಿ ತಾವು ದಯಮಾಡಿಸಿದ್ದರೆ, ನಮಗೆ ಮಂಗಳವನ್ನು ಉಂಟು ಮಾಡುವುದಕ್ಕಾಗಿ ತಾವು ದಯಮಾಡಿಸಿದ್ದರೆ, ಶುದ್ಧ ಸತ್ವಮೂರ್ತಿಯಾದ ಭಗವಂತನಾದ ಸಾಕ್ಷಾತ್ ಕಪಿಲ ದೇವರೇ ತಾವಲ್ಲ ತಾನೇ.
ನಾನು ಇಂದ್ರನ ವಜ್ರಾಯುಧಕ್ಕೂ ಹೆದರುವುದಿಲ್ಲ, ಮಹಾದೇವನ ತ್ರಿಶೂಲಕ್ಕೂ ಭಯಪಡುವುದಿಲ್ಲ, ಯಮರಾಜನ ದಂಡದಿಂದಲೂ ನನಗೆ ಅಂಜಿಕೆಯಿಲ್ಲ. ಅಗ್ನಿ, ಸೂರ್ಯ, ಚಂದ್ರ, ವಾಯು ಮತ್ತು ಕುಬೇರರ ಅಸ್ತ್ರಶಸ್ತ್ರಗಳು ನನಗೆ ಭೀತಿಯನ್ನು ಉಂಟು ಮಾಡುವುದಿಲ್ಲ. ಆದರೆ ಬ್ರಾಹ್ಮಣ ಕುಲಕ್ಕೆ ಅವಮಾನವಾದರೆ ಅದಕ್ಕೆ ತುಂಬಾ ಭಯಪಡುತ್ತೇನೆ. ಆದ್ದರಿಂದ ಜ್ಞಾನ ಶಕ್ತಿಗಳು ಪೂರ್ಣವಾಗಿದ್ದರೂ ಅವುಗಳನ್ನು ಹೊರಪಡಿಸದೆ ಮೂಢರಂತೆ ಕಾಣುತ್ತಾ ಯಾರ ಸಂಘಕ್ಕೂ ಸೇರದೆ ಒಂಟಿಯಾಗಿ ಸಂಚಾರ ಮಾಡುತ್ತಿರುವ ತಾವು ಯಾರು? ತಮ್ಮ ಆಳವೇನು? ಇದು ನನಗೆ ತಿಳಿಯುತ್ತಿಲ್ಲ. ಯೋಗ ತತ್ವದಿಂದ ಸಂಪನ್ನವಾಗಿರುವ ತಮ್ಮ ಮಾತುಗಳು ಬುದ್ಧಿಯಿಂದ ಎಷ್ಟು ಆಲೋಚಿಸಿದರೂ ಅರ್ಥವಾಗುತ್ತಿಲ್ಲ. ನನ್ನ ಸಂದೇಹವು ಹೋಗುತ್ತಿಲ್ಲ. ಈ ಲೋಕದಲ್ಲಿ ಶರಣು ಹೊಂದುವುದಕ್ಕೆ ಯೋಗ್ಯವಾದ ಏಕೈಕ ವಸ್ತು ಯಾವುದು ಎಂಬುದನ್ನು ಕೇಳುವುದಕ್ಕಾಗಿ ನಾನು ಆತ್ಮಜ್ಞಾನಿಗಳಾದ ಮುನಿಗಳಿಗೆಲ್ಲ ಪರಮ ಗುರುಗಳಾಗಿ ಜ್ಞಾನ ಕಲೆಗಿಂದ ಅವತಾರ ಮಾಡಿರುವ ಸಾಕ್ಷಾತ್ ಶ್ರೀಹರಿಯಾಗಿರುವ ಭಗವಾನ್ ಕಪಿಲ ಮುನಿಗಳ ಬಳಿಗೆ ಹೋಗುತ್ತಿದ್ದೇನೆ. ಲೋಕಗಳ ಸ್ಥಿತಿಯನ್ನು ನೋಡುವುದಕ್ಕೋಸ್ಕರ ತಮ್ಮ ರೂಪವನ್ನು ಮರೆಸಿಕೊಂಡು ಓಡಾಡುತ್ತಿರುವ ಆ ಕಪಿಲ ಮುನಿಗಳೇ ತಾವು. ದಯೆಯಿಟ್ಟು ತಿಳಿಸೋಣವಾಗಲಿ. ಗೃಹದಲ್ಲಿ ಆಸಕ್ತನಾಗಿರುವ ಕುರುಡು ಬುದ್ಧಿಯುಳ್ಳವನಿಗೆ ಯೋಗೇಶ್ವರರ ಗತಿಯು ಹೇಗೆ ತಾನೇ ತಿಳಿಯಲು ಸಾಧ್ಯವಾದೀತು? ನಾನು ಯಾವ ಹೊಣೆಯನ್ನು ಹೊರುತ್ತಿಲ್ಲ, ಯಾವ ಶ್ರಮವೂ ನನಗೆ ಆಗುತ್ತಿಲ್ಲ, ನನಗೆ ನಡಿಗೆಯ ಮಾರ್ಗವೇ ಇಲ್ಲ ಎಂದು ತಾವು ಹೇಳೋಣವಾಯಿತು. ಅದು ಹೇಗೆಂಬುದು ತಿಳಿಯುತ್ತಿಲ್ಲ. ಯುದ್ಧವೇ ಮುಂತಾದ ಕರ್ಮಗಳನ್ನು ಮಾಡಿದಾಗ ನನಗೆ ಶ್ರಮ ಉಂಟಾಗಿದೆ. ಆಗ ಶ್ರಮವನ್ನು ನಾನು ಅನುಭವಿಸಿದ್ದೇನೆ. ಆದುದರಿಂದ ಹೊರೆಯನ್ನು ಹೊತ್ತಿರುವುದರಿಂದಲೂ ದಾರಿ ನಡೆಯುವುದರಿಂದಲೂ ತಮಗೂ ಆಯಾಸವಾಗಿರಬೇಕು ಎಂಬುದನ್ನು ನಾನು ಊಹಿಸುತ್ತೇನೆ. ವ್ಯವಹಾರ ಮಾರ್ಗವು ಸತ್ಯವೆಂದೇ ನಾನು ತಿಳಿಯುತ್ತೇನೆ, ಏಕೆಂದರೆ ಅದರಿಂದ ಅರ್ಥವು ಸಿದ್ಧಿಸುತ್ತದೆ. ಸುಳ್ಳು ಸುಳ್ಳಾದ ಮಡಕೆಯಿಂದ ನೀರು ತರುವುದೇ ಮುಂತಾದ ಕಾರ್ಯಗಳು ಸಿದ್ಧಿಸಲಾರವೋ ಅಲ್ಲವೇ? ಹಾಗೆಯೇ ವ್ಯವಹಾರ ಮಾರ್ಗವು ಅಸತ್ಯವಾಗಿದ್ದರೆ ಅದರಿಂದ ಅರ್ಥಸಿದ್ಧಿ ಆಗುತ್ತಲೇ ಇರಲಿಲ್ಲ. ಆತ್ಮನಿಗೆ ಸ್ವರೂಪತಃ ಸುಖ ದುಃಖಗಳು ಇಲ್ಲದಿದ್ದರೂ ದೇಹ ಸಂಬಂಧದಿಂದ ಸುಖ ದುಃಖಗಳು ಉಂಟಾಗಲೇಬೇಕು. ಉದಾಹರಣೆಗೆ, ಒಲೆಯಲ್ಲಿ ಬೆಂಕಿಯು ಉರಿಯುತ್ತಿರುವಾಗ ಅದರ ಮೇಲೆ ಪಾಯಸಾನ್ನವನ್ನು ಪಾಕ ಮಾಡುವುದಕ್ಕಾಗಿ ಇಟ್ಟಾಗ ಅಗ್ನಿಯಿಂದ ಮೊದಲು ಪಾತ್ರೆಯು ಕಾಯುವುದು, ಅನಂತರ ಅದರಲ್ಲಿರುವ ಹಾಲು ಕುದಿಯುವುದು, ಬಳಿಕ ಅದರಲ್ಲಿರುವ ಅಕ್ಕಿಯ ಹೊರಭಾಗವು, ಕೊನೆಗೆ ಅದರ ಒಳಭಾಗವು ಬೆಂದು ಪಕ್ವವಾಗುವುದಲ್ಲವೇ? ಉಪಾಧಿಯ ಸಂಬಂಧದಿಂದ ಪಾತ್ರೆಯ ಒಳಗಿರುವ ಅಕ್ಕಿಗೂ ಬಿಸಿಯು ತಟ್ಟಿ ಅದು ಪಕ್ವವಾಗುವುದಲ್ಲವೇ? ಹಾಗೆಯೇ ದೇಹ, ಇಂದ್ರಿಯ, ಪ್ರಾಣ ಮತ್ತು ಮನಸ್ಸುಗಳ ಸಾನ್ನಿಧ್ಯದಿಂದ ಅವುಗಳ ಧರ್ಮಗಳಾದ ಶ್ರಮ ಮುಂತಾದವುಗಳ ಅನುಭವವು ಆತ್ಮನಿಗೆ ಆಗಲೇಬೇಕು. ಶಾಸ್ತಾಭಿಗೋಪ್ತಾ ನೃಪತಿ ಪ್ರಜಾನಾಂ ಯಃ ಕಿಂಕರೋ ವೈ ನಪಿ ನಷ್ಟಿಪಿಷ್ಟಂ ಸ್ವಧರ್ಮ ಮಾರಾಧನಮಚ್ಯುತಸ್ಯ ಯದೀಹಮಾನೋ ವಿಜಹತ್ವಘೌಘಂ.
ರಾಜನು ಚಿಕಿತ್ಸೆಯ ರೂಪದಲ್ಲಿ ಅಪರಾಧಿಗಳಿಗೆ ದಂಡಾದಿಗಳನ್ನು ವಿಧಿಸುವುದು ವ್ಯರ್ಥವೆಂದು ತಾವು ಹೇಳಿದಿರಿ. ಆದರೆ ರಾಜನೆಂಬುವನು ಪ್ರಜೆಗಳ ಶಾಸನ ಮಾಡುವುದು, ರಕ್ಷಣೆ ಮಾಡುವುದು ಇವುಗಳಿಗಾಗಿಯೇ ನೇಮಿಸಲ್ಪಟ್ಟಿರುವ ದಾಸನು. ಹಾಗೆ ಮಾಡುವುದು ಆತನ ಸ್ವಧರ್ಮವಾಗಿದೆ. ಆತನು ಹುಚ್ಚರು, ಮೂರ್ಖರು ಮುಂತಾದವರಿಗೆ ದಂಡನೆಯನ್ನು ವಿಧಿಸುವುದು ಹಿಟ್ಟನ್ನು ಮತ್ತೆ ಹಿಟ್ಟು ಮಾಡುವಂತಹ ವ್ಯರ್ಥದ ಪ್ರಯತ್ನವಾಗುವುದಿಲ್ಲ. ಏಕೆಂದರೆ ಧರ್ಮವನ್ನು ಆಚರಿಸುವುದು ಶ್ರೀ ಭಗವಂತನ ಸೇವೆಯೇ ಆಗಿದೆ. ಅದನ್ನು ಆಚರಿಸುವವನು ತನ್ನ ಸಮಗ್ರವಾದ ಪಾಪರಾಶಿಯನ್ನು ನೀಗಿಬಿಡುತ್ತಾನೆ. ದೀನ ಬಂಧುಗಳಾದ ಮಹಾನುಭಾವರೇ, ನಾನು ರಾಜನೆಂಬ ಅಭಿಮಾನದ ಅಮಲಿನಲ್ಲಿ ತಮ್ಮಂತಹ ಪರಮ ಸಾಧುಗಳ ತಿರಸ್ಕಾರವನ್ನು ಮಾಡಿದ್ದೇನೆ. ತಾವು ಕೃಪಾದೃಷ್ಟಿಯನ್ನು ಹರಿಸಿ ನಾನು ಈ ಸಜ್ಜನ ತಿರಸ್ಕಾರವೆಂಬ ಪಾಪದಿಂದ ಬಿಡುಗಡೆ ಹೊಂದುವಂತೆ ಮಾಡಿರಿ. ತಾವೇನೋ ದೇಹಾಭಿಮಾನರಹಿತರು, ವಿಶ್ವಬಂಧುವಾದ ಸ್ವಾಮಿ ಶ್ರೀ ವಿಷ್ಣುವಿನ ಅನನ್ಯ ಭಕ್ತರು, ಎಲ್ಲದರಲ್ಲಿಯೂ ಸಮದೃಷ್ಟಿಯನ್ನು ಹೊಂದಿರುವುದರಿಂದ ಮಾನ ಮತ್ತು ಅಪಮಾನಗಳಿಂದ ಉಂಟಾಗುವ ಯಾವುದೇ ವಿಕಾರವನ್ನು ಹೊಂದದೇ ಇರುವವರು. ಆದರೂ ನನ್ನಂತಹವನು ಶೂಲಪಾಣಿಯಾದ ಮಹೇಶ್ವರನಂತೆ ಸಮರ್ಥನಾಗಿದ್ದರೂ ಮಹಾತ್ಮರಿಗೆ ಅವಮಾನ ಮಾಡಿದರೆ ಆ ದೋಷದಿಂದ ಸ್ವಲ್ಪ ಕಾಲದಲ್ಲಿಯೇ ನಾಶ ಹೊಂದಬೇಕಾಗುವುದು ಎಂದು ರಹೂಗಣ ಮಹಾರಾಜನು ಆ ಜಡಭರತನಿಗೆ ಹೇಳುವಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಪಂಚಮ ಸ್ಕಂದದ 10ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.